ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗಂಗಾವತಿಯಲ್ಲಿ ಸ್ವಾಮಿ ದೇವಿಕಾನಂದ ಆಶ್ರಮದಲ್ಲಿ ಮನುಕುಲದ ಮಹಾತಪಸ್ವಿ, ಪವಾಡ ಪುರುಷ ಪರಮಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾರಾಜರು ಭಕ್ತಾದಿಗಳಿಗೆ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಮತ್ತು ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ Koppala ಜಿಲ್ಲೆಯ ಗಂಗಾವತಿ ನಗರದ ಆನೆಗುಂದಿ ರೋಡ್, ರಾಮಲು ಕಾಲೇಜ್ ಹತ್ತಿರ ರಾಮಲಿಂಗೇಶ್ವರ ಬಡಾವಣೆ ಸ್ವಾಮಿ ದೇವಿಕಾನಂದ ಆಶ್ರಮದಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನ ನೀಡಲಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.